ಟ್ವೆಂಟಿ ತ್ರೀಯಲ್ಲೇ ನಾವು ಮನೆ ತೊಗೊಂಡ್ವಿ ಅಪಾರ್ಟ್ಮೆಂಟು. ಸೊ ಇಂಟೀರಿಯರ್ ಎಲ್ಲ ಮಾಡಿಸಿದ್ವಿ. ಸೊ ಎಲ್ಲ ಆಗಿ ಪೂಜೆನೂ ಆಯಿತು, ಜೂನ್ ಸೆವೆಂತ್ ಪೂಜೆ ಎಲ್ಲ ಆಯಿತು. ಸೊ ಅಲ್ಲಿ ವಾಸ ಇದ್ವಿ. ಆಮೇಲೆ ಆಮೇಲೆ ನಮಗೆ ಸ್ವಲ್ಪ ಟೆನ್ಷನ್ಸ್ ಎಲ್ಲ ಸ್ಟಾರ್ಟ್ ಆಯಿತು ಆ ಮನೇಲಿ. ಬಟ್ ಏನಾಗ್ತಿದೆ ಏನೂ ಗೊತ್ತಾಗ್ತಾ ಇರಲಿಲ್ಲ. ಆದರೆ ಮೇಯ್ನ್ ಆಮೇಲೆ ನಾನು ಗುರುಜಿನ ನಾವು ಫಾಲೋ ಮಾಡ್ತಾ ಇದ್ದೆ, ಅದು ವಿಜಯ ಕರ್ನಾಟಕ ಇದರಿಂದ ನೋಡ್ತಿದ್ದೆ. ಆಮೇಲೆ ಅವ್ರ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದೆ. ಅವ್ರು ನೋಡ್ತಾ ನೋಡ್ತಾ ಆಗ ಒಂದು ಅವ್ರ ಹೌಸ್ ವಿಸಿಟ್ ಹೋದಾಗ ಒಂದು ವಿಡಿಯೋ ಅಲ್ಲಿ ಅವರು ತೋರಿಸಿದ್ರು, ಲೈವ್ ಆಗಿ ಅಲ್ಲಿ ತೋರಿಸಿದ್ರು, ಕಿಚನ್ ಅಲ್ಲಿ ಬ್ಲೂ ಕಲರ್ ಬರಬಾರ್ದು ಅಂತ. ಸೊ ನಮ್ದು entire kitchen was blue and white, complete blue, dark blue colour ಶೇಡಲ್ಲೇ ನಾವು ಅದು ತುಂಬಾ ಇಷ್ಟ ಅಂತ ನಮ್ಮ ಮನೆಯವರು, ನಾವು ಯಾರನ್ನ ಕೇಳಲಿಲ್ಲ, ಈ ಕಲರ್ ಕಾಂಬಿನೇಷನ್ ಇಷ್ಟ ಆಯ್ತು ಅಂತ ಕಂಪ್ಲೀಟ್ ಬ್ಲೂ ಅಂಡ್ ವೈಟ್ ಹಾಕ್ಸಿದ್ವಿ. ಸೊ ಅವರು ಅಲ್ಲಿ ಒಂದು ಚಿಮ್ನಿ ಮೇಲೆ ಒಂದು ಬ್ಲೂ ಕವರ್ ಇತ್ತು, ಆ ಕವರ್ ಇದ್ದಾಗ ಅವರು ತೋರ್ಸಿದ್ರು, ಆ ಕವರ್ ತೆಗೆದ್ಮೇಲೆ ಅದ್ರದ್ದು ಎಫೆಕ್ಟ್ ತೋರ್ಸಿದ್ರು. ಸೊ ಅದ್ ನೋಡಿದ ತಕ್ಷಣ I was totally shock. ಯಾಕಂದ್ರೆ ನಾ ಆಮೇಲೆ ಎಕ್ಸ್ಪೀರಿಯನ್ಸ್ ಮಾಡಿದೆ, ನನ್ಗೆ ಹೆಲ್ತ್ ಇಶ್ಯೂಸ್ ಆಯ್ತು ನಮ್ಮ ಮನೆಯವ್ರಿಗೆ, ನನ್ಗೆ, ಮಗಳಿಗೆ. ಸೊ ಫೈನಾನ್ಷಿಯಲಿ ನಾವು ತುಂಬಾ ಇದಾದ್ವಿ. ಸೊ ಆಗ ಅನ್ಸ್ತು, ಈ ನಾವು ಬಾಡಿಗೆ ಮನೆಯಲ್ಲೇ ಚೆನ್ನಾಗಿದ್ವಿ, ಸ್ವಂತ ಮನೆಗೆ ಹೋಗ್ಬಿಟ್ಟು ಇಷ್ಟೊಂದೆಲ್ಲ ಪ್ರಾಬ್ಲಮ್ ಆಯ್ತಾ, ಫಸ್ಟ್ ಕೇಳ್ಬೇಕಾಯ್ತು. ಸೊ ಇಂಟೀರಿಯರ್ ನಿಮ್ಗೆ ಗೊತ್ತು, ಒಂದ್ಸತಿ ಅದೆಷ್ಟೆಷ್ಟು ಲಕ್ಷ ಕಂಪ್ಲೀಟ್ ಆಗಿ. ಸೊ ಅದು ಒಂದೇ ಒಂದು ಪೀಸ್ಗೆ ಅಷ್ಟು ಎಫೆಕ್ಟ್ ಆಗಿದೆ ಅಂದ್ರೆ ನನ್ನ entire kitchen was a blue. So ನಮ್ಗೆ ತುಂಬಾ ಭಯ ಆಯ್ತು, ಏನ್ ಮಾಡೋದು. ಸೊ ನಾವೇನ್ ಡಿಸೈಡ್ ಮಾಡಿದ್ವಿ, ಇಲ್ಲ ನಾವು ಅದು ನಮ್ಮ ಇಂಟೀರಿಯರ್ನ ಕರ್ಸಿ ನಾವು ಪೂರ್ತಿ ತೆಗ್ಸ್ಬಿಡೋಣ ಕಿಚನ್. ಸೊ ಆಗ ನಾನು ಗುರೂಜಿನ ಕಾಂಟ್ಯಾಕ್ಟ್ ಮಾಡಿದೆ. ನಾನು ನಮ್ಮ ಮನೆಯವ್ರಿಗೆ ಹೇಳ್ದೆ, ಇಲ್ಲ ನಾನು ಗುರೂಜಿನ ಕಾಂಟ್ಯಾಕ್ಟ್ ಮಾಡ. ಬಟ್ ನಾನು ಫಸ್ಟ್ ಅವ್ರನ್ನ ಕಾಲ್ ಮಾಡಿದ್ವಿ, ನಮ್ಗೆ ಅಪಾಯಿಂಟ್ಮೆಂಟ್ ಸಿಕ್ತು. ಗಾಡ್ ಗ್ರೇಸ್ ನನಗೆ ಸಿಗಲ್ಲ, ಅವ್ರು ಬ್ಯುಸಿ ಇರ್ತಾರೆ, ಬಟ್ ನನಗೆ ಅಪಾಯಿಂಟ್ಮೆಂಟ್ ಸಿಕ್ತು. ಸೊ ಅವರು ಬರ್ತಿದೀವಿ ಇವತ್ತು. ಸೊ ಅವ್ರು ಬರೋಕ್ಕಿಂತ ಮುಂಚೆ ನನಗೆ ನಮ್ಮ ಮನೆಯವ್ರಿಗೆ ನಮ್ಮ ತಲೆಯಲ್ಲಿ ಏನಂದ್ರೆ, ಗುರೂಜಿ ಅನ್ನೋ ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತಾರೆ ಅವರು, ನಾವು ಕೇಳೋ ಕ್ವಶನ್ಸ್ಗೆ ಅವರು ಅಂದ್ರೆ ಫ್ರೆಂಡ್ಲಿಯಾಗಿ ಆನ್ಸರ್ ಮಾಡ್ತಾರೋ ಇಲ್ವೋ, ಅದೆಲ್ಲ ಸ್ವಲ್ಪ ನಮ್ಗೆ ಭಯ ಇತ್ತು. ಸೊ ಆಸ್ ಸೂನ್ ಆಸ್ ಅವ್ರನ್ನ ನೋಡಿದ ತಕ್ಷಣ ನಮ್ಗೆ ಆ ಇಬ್ಬರಿಗೂ ಆ ಮೈಂಡ್ ಸೆಟ್ ಅಲ್ಲಿ ಆ ಭಯ ಹೋಯ್ತು. ಫಸ್ಟ್ ಥಿಂಗ್ ಕಂಫರ್ಟಬಲ್ ಫೀಲ್ ಮಾಡೋದು. ಸೊ ಬಂದ ತಕ್ಷಣ ಅವ್ರು ಬರೋಕ್ಕಿಂತ ಮುಂಚೆ ಆಕ್ಚುಲಿ ನಮ್ಮ ಕಿಚನ್ ಪೂರ್ತಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲೇ ನಾನು ಹೋಗಿದ್ದು. ಜಾನ್ವರಿ ಮೇಲೆ ಗುರೂಜಿ ಬಂದ್ರು, ಅಷ್ಟೊತ್ತಿಗಾಗಿ ನನ್ನ ಕಿಚನ್ ಪೂರ್ತಿ ಡೆಮಾಲಿಷ್ ಆಗೋಯ್ತು. Not even six months ಆಗಿಲ್ಲ. Because ನನಗೆ ರೆಮಿಡಿ ಬೇಕಿತ್ತು, because ನಾನು ಸಫರ್ ಮಾಡ್ಬಿಟ್ಟಿದ್ವಿ. ಸೊ ನಮ್ಮ ಮನೆಯವ್ರಿಗೆ ಮೈನರ್ ಆಕ್ಸಿಡೆಂಟ್ ಆಯ್ತು, ಜಸ್ಟ್ ಮಿಸ್ ಆಯ್ತು, ಇಲ್ಲಾಂದ್ರೆ ಅದು ಟುಡೇ ವಾಸ್ ನೋ ಮೋರ್, ಆ ಮಟ್ಟಕ್ಕೆ ಆಕ್ಸಿಡೆಂಟ್ ಆಯ್ತು. ಸೊ ಅದೆಲ್ಲ ಡಿಸೈಡ್ ಮಾಡಿ ಓಕೆ ನಮ್ಗೆ ಲಾಸ್ ಆಗುತ್ತೆ ಗೊತ್ತು, ಬಟ್ ಸ್ಟಿಲ್ ನಾವೆಲ್ಲ ತೆಗ್ಸ್ಬಿಟ್ವಿ, ಪೂರ್ತಿ ಕಿಚನ್ ತೆಗ್ಸ್ಬಿಟ್ಟು ಗುರುಜಿ ನಾನು ಫೋಟೋನು ತೋರಿಸಿದೆ. ಸೊ ಅವ್ರು ಹೇಳಿದ್ರು ಇಲ್ಲ ಅಲ್ಲಿ ಬ್ಲೂ ಕಲರ್ ಬರಲೇಬಾರ್ದು ಅಂತ. ಸೊ ಮನೆಗೆ ಬಂದ್ರು, ಲೈವ್ ಎಲ್ಲ ಇದು ಮಾಡಿದ್ರು. ಸೊ ಎಲ್ಲೆಲ್ಲಿ ಏನೇನು ನೀವು ಇದು ಮಾಡಬೇಕು, ಚೇಂಜಸ್ ಮಾಡಬೇಕು ಅಂತ ಹೇಳಿದ್ರು. ಸೊ ಎಲ್ಲ ಚೇಂಜಸ್ನ ನಾವು ನೋಟ್ ಡೌನ್ ಮಾಡಿದ್ವಿ, ಕಂಫರ್ಟಬಲ್ ಆಗಿ ಫೀಲ್ ಮಾಡಿದ್ರು, ನಮ್ಗೆಲ್ಲ ಸಜೆಷನ್ ಕೊಟ್ಟರು. ಸೊ ಕಂಪ್ಲೀಟ್ ನಂದು ಮನೆಯನ್ನೇ ಎಂಟೈರ್ ತಿರ್ಗಾ ನನ್ನ ಮನೆ ಗೃಹಪ್ರವೇಶ ಮಾಡ್ದಂಗೆ ಆಯ್ತು. ಸೊ ಈ ಟ್ವೆಂಟಿ ಫೋರ್ ಜೂನಲ್ಲೇ, ಸೇಮ್ ಜೂನಲ್ಲೇ ನಾನು ತಿರ್ಗಾ ಮನೆ ತಿರ್ಗಾ ನಾನು ಪೂಜೆ ಮಾಡಿಸ್ದೆ. ಎಂಟೈರ್ ನನ್ನ ಅವ್ರು ಏನು ಸಜೆಷನ್ ಕೊಟ್ಟರು ಎಲ್ಲ ಚೇಂಜ್ ಮಾಡಿದೆ. ನಾನು ಫಸ್ಟ್ ಮಾಡಿಸಿದಾಗ, ಸೆಕೆಂಡ್ ಪೂಜೆ ಮಾಡಿಸಿದಾಗ ಆಲ್ my relatives ಎಲ್ಲ ಬಂದಾಗ ನಾನು ಎಂಟೈರ್ಲಿ ಶಾಕ್ ಅವರು ನಮ್ಮ ಕಿಚನ್ದು ನನ್ನ ಚೇಂಜಸ್ ಎಲ್ಲ ನೋಡಿ ಅಷ್ಟು ಲುಕ್ ಬಂದಿದೆ.
Financial okay, it was little burden for us, but still ನಮ್ಗೆ ಅದು ಅನ್ಸ್ಲಿಲ್ಲ, ಬರ್ಡನ್ ಅನ್ಸ್ಲಿಲ್ಲ. ಬಟ್ ನಮ್ ಕಂಪ್ಲೀಟ್ ಮನೆ ಲುಕ್ಕೇ ಚೇಂಜ್ ಆಯ್ತು. ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಇವತ್ತು ನನಗೆ. ಹೆಲ್ತ್ ಆಗಲಿ, ನನ್ನ ಫೈನಾನ್ಸ್ಲಿ ಆಗಲಿ, ನಾನು ನಮ್ಮ ಮನೆಯವರು ಮಗಳು ಕಂಫರ್ಟಬಲ್ ಆಗಿದ್ದೀವಿ, ಹ್ಯಾಪಿ ಆಗಿದ್ದೀವಿ. ಸೊ ನನಗೆ two thousand twenty four twenty three ತುಂಬ ಸಫರ್ ಮಾಡಿದೆ. ಟ್ವೆಂಟಿ ಫೋರಲ್ಲೇ ಆ್ಯಡ್ ವೆರಿ ಗುಡ್. ಅವರು ಬಂದ ಮೇಲೆ ಸೊ ರೆಗ್ಯುಲರ್ ನಾನು ಫಾಲೋ ಮಾಡ್ತೀನಿ. ನಮ್ಮ ಮನೇಲಿ ಎಲ್ಲರೂ ಫಾಲೋ ಮಾಡ್ತೀವಿ. ನಾನು ಫಸ್ಟ್ ನೋಡಕ್ ಮಾಡಿದೆ, ನಾನು ಆಮೇಲೆ ನನ್ನ ತಂಗಿಗೆ ಹೇಳ್ದೆ. ಸೊ ನಮ್ಮ ತಂಗಿ ಮನೇಲಿ ಎಲ್ಲಾರು, ನಮ್ಮ ಅವ್ರ ಹಸ್ಬೆಂಡ್ ಮಗಳು ಎಲ್ಲ ಫಾಲೋ ಮಾಡ್ತೀವಿ. ಸೊ ಇವತ್ತು ನಾವು ಏನೇ ಆದ್ರೂ ಮೇನ್ ಅವ್ರ ವಿಡಿಯೋ ಇಷ್ಟ ಆಗೋದು ಸರ್ ಹೇಳ್ದಂಗೆ, because it is short, but ಏನಿರುತ್ತೆ ಕಂಟೆಂಟ್ ಏನ್ ಬೇಕೋ ಅದನ್ನ ಮಾತ್ರ ಹೇಳ್ತಾರೆ. ಸೊ ನಮ್ಗೆ ತುಂಬಾ ಚೇಂಜಸ್ ಆಗಿದೆ. ಸೊ ಇವತ್ತು what we are, so because of Guruji ಅಂತ ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೋದು. Because ನಮ್ಮ ಫೈ ಎಲ್ಲ ಫೈನಾನ್ಷಿಯಲಿ we are stable ನಾವು, ಹ್ಯಾಪಿ, ಹೆಲ್ತ್ ವೈಸ್ ಆಗಲಿ ಎಲ್ಲ. ಇವತ್ತು ನಮ್ಮ ಮನೆ ಡ್ರಾಪ್ ಮಾಡೋದು, ಅವ್ರು ಹಂಗೂ ಕೇಳ್ತಿದ್ರು, ನಾವು ಬಂದು ಅಟೆಂಡ್ ಮಾಡ್ಬೋದಾ ಅಂತ. ನಾನು ಇಲ್ಲ ಬನ್ನಿ, ಇಲ್ಲ ಪರವಾಗಿಲ್ಲ ನೀನು ಹೋಗು ಅಂತ. ಸೊ ಅವ್ರಿಗೆ ಅವ್ರು ಅವರೇ ಹೇಳಿ ಕಳ್ಸಿದ್ರು, ಸರ್ಗೆ ನನ್ನ ಕಡೆಯಿಂದ thanks ಹೇಳ್ಬಿಡು, because ನಮ್ಮ ಲೈಫಲ್ಲಿ ಇವತ್ತು ಇಷ್ಟು ಖುಷಿಯಾಗಿದ್ದೀವಿ ಅಂದ್ರೆ because of Guruji. ಅನ್ನ ಮ್ಯಾಮ್ ಹೇಳ್ದಂಗೆ thanks to ma'am. ನಾವು ಎಷ್ಟೊತ್ತಿಗೆ ಕಾಲ್ ಮಾಡಿದ್ರು ಪೇಷನ್ಸ್ ಆಗಿ ನಮಗೆಲ್ಲ ಪ್ರಾಬ್ಲಮ್, because ಸರ್ನ ನಾವು ಡೈರೆಕ್ಟಾಗಿ ಸಿಗ್ಲಿಲ್ಲ ಅಂದ್ರು ಮ್ಯಾಮ್ ಮೂಲಕ ನಮ್ಗೆ ಅಟ್ಲೀಸ್ಟ್ ಅವ್ರಿಗೆ ತಲುಪುತ್ತೆ ವಿಷಯ ಅನ್ನೋದು. ಕ್ಲಾಸಸ್ ಆಗಲಿ ಇಲ್ಲ ನಮ್ಗೆ ಬೇರೆ ಏನೇ ಒಂದು ಇದ್ದಿದ್ರು ಅವರು ಚೆನ್ನಾಗಿ ಸಜೆಸ್ಟ್ ಮಾಡ್ತಾರೆ. And heartful thanks to you ma'am. So ತುಂಬಾ ಖುಷಿ ಅದು, because ನಮ್ಗೆ ಕಂಫರ್ಟಬಲ್ ಫೀಲ್ ಆಗುತ್ತೆ, ಕಾಲ್ ಮಾಡೋದು ಭಯ ಇರಲ್ಲ ಬೇರೆ ಕಡೆ. Because ನನಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆ ಬೇರೆ ಕಡೆ Numerology ಆಗಲಿ ಶಾಸ್ತ್ರದವ್ರ ಹತ್ರ ಎಲ್ಲ, because ಅವರು ಅಷ್ಟು ಕಂಫರ್ಟಬಲ್ ನಮ್ಗೆ ಹೇಳಲ್ಲ, ನಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡಲ್ಲ. ಸೊ ಗುರೂಜಿ ನಮ್ಗೆ ತುಂಬಾ ಕಂಫರ್ಟಬಲ್ ಫೀಲ್ ಮಾಡಿದ್ರು. ಸೊ ಹಂಡ್ರೆಡ್ ಪರ್ಸೆಂಟ್ ಅವ್ರು ನೆಕ್ಸ್ಟ್ ಯಾವುದೇ ಒಂದು ಕ್ಲಾಸಸ್ ಮಾಡಿದ್ರು will be with you always Guruji. Thank you so much ನಮ್ಮ ಫ್ಯಾಮಿಲಿ ಎಲ್ಲ ಕಡೆಯಿಂದನೂ.
ಆಯ್ತು.
Thanks to you all.